ರಾಜ್ಯದ ಏನು 3 ಮತಕ್ಷೇತ್ರದಲ್ಲಿ ಇವತ್ತು ಉಪಚುನಾವಣೆ ನಡೆದಿತ್ತು. ಅದರ ಫಲಿತಾಂಶ ಈಗಾಗಲೇ ಪ್ರಕಟಗೊಂಡಿದ್ದು, ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾದಂಥ ಸಿಗ್ಗಾಂವ್, ಚನ್ನಪಟ್ಟಣ ಮತ್ತು ಸೊಂಡೂರು ಮತಕ್ಷೇತ್ರದ 3 ಅಭ್ಯರ್ಥಿಗಳು ಇವತ್ತು ಜಯವನ್ನು ಗಳಿಸಿದ್ದಾರೆ. ಇವತ್ತು ಈ ಒಂದು ತೀರ್ಪನ್ನು ನೋಡಿದರೆ ಬಹಳ ಸ್ಪಷ್ಟವಾಗಿ ಕಾಣುತ್ತೆ, ಭಾರತೀಯ ಜನತಾ ಪಕ್ಷದವರು ಏನು ಸುಳ್ಳು ಆರೋಪಗಳನ್ನು ಇವತ್ತು ಸುಳ್ಳು ಆಪಾದನೆಯನ್ನು ಇವತ್ತು ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಿಯಾಗಿ ಎಲ್ಲರ ಮೇಲೆ ಮಾಡ್ತಾ ಇದ್ದಾರೆ. ಜನರು ಇವತ್ತು ಅರ್ಥ ಮಾಡ್ಕೊಂಡಿದ್ದಾರೆ, ಯಾವ ಪಕ್ಷ ಇವತ್ತು ಒಂದು ಸುಭದ್ರವಾದ ಆಡಳಿತವನ್ನು ಕೊಡೋದಕ್ಕೆ ಸಾಧ್ಯ ಅನ್ನೋದನ್ನು ಅರ್ಥಿಸಿಕೊಂಡು ಇವತ್ತು ಸೊಂಡೂರಾಗಿರ್ಬೋದು, ಸಿಗ್ಗಾಂವ್ ಆಗಿರ್ಬೋದು ಮತ್ತು ಚನ್ನಪಟ್ಟಣದಲ್ಲಿ ಬಹಳ ಸ್ಪಷ್ಟ ಬಹುಮತವನ್ನು ಇವತ್ತು ನೀಡೋದ್ರ ಮುಖಾಂತರ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಶಕ್ತಿಯನ್ನು, ಬಲವನ್ನು ಇವತ್ತು ತಂದಿದ್ದಾರೆ. ನಾನು ಆ ಮತಕ್ಷೇತ್ರದ ಜನತೆಗೆ ಇವತ್ತು ಪಕ್ಷದ ವತಿಯಿಂದ ನನ್ನ ವೈಯಕ್ತಿಕವಾಗಿ ಅಭಿನಂದನೆಯನ್ನು, ಧನ್ಯವಾದಗಳನ್ನು ಅರ್ಪಿಸಕ್ಕೆ ಬಯಸ್ತೇನೆ. ರಾಜ್ಯದಲ್ಲಿ ಪುಂಡಾಟಿಕೆಯನ್ನು ಧರ್ಮದ ಆಧಾರದ ಮೇಲೆ, ಧರ್ಮದ ಒಂದು ಆಧರಿಸಿ ಜನರನ್ನ ಚಿದ್ರಿಸುವಂಥ ಕೆಲಸ ಇವತ್ತು ಮಾಡ್ತಾ ಇದ್ರು. ಅದಕ್ಕೆ ಜನರು ತಕ್ಕ ಉತ್ತರವನ್ನು ಕೊಟ್ಟಿದ್ದಾರೆ. ಈ ಒಂದು ಭಾರತೀಯ ಜನತಾ ಪಕ್ಷದವರು ಈ ಗೊಳ್ಳ ಆರೋಪಗಳನ್ನು, ಸುಳ್ಳು ಆರೋಪಗಳನ್ನು ಬಿಟ್ಟು ಪ್ರಾಮಾಣಿಕ ಯಂತ್ರ ಇವತ್ತು ಪಕ್ಷ ಸಂಘಟನೆಯನ್ನು ಮಾಡಿ ಚುನಾವಣೆಗೆ ಹೋಗಬೇಕು. ಯಾಕಂದರೆ ಇವತ್ತು ಕರ್ನಾಟಕ ಸರ್ಕಾರ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯನವರು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳಂಥ DK Shivakumar ಅವರು ಏನು ನಾವು 2023ರ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆ ಪೂರ್ವದಲ್ಲಿ ಮಾತನ್ನು ಕೊಟ್ಟಿದ್ವಿ. ಸಮರ್ಪಕವಾಗಿ ಜನರಿಗೆ ನಾವು ಕೊಟ್ಟಿರುವ ಮಾತನ್ನು ಈಡೇರಿಸುವಂಥ ಕೆಲಸ ಇವತ್ತು ನಮ್ಮ ಸರ್ಕಾರ ಮಾಡಿದೆ. 5 ಗ್ಯಾರಂಟಿ ಯೋಜನೆ ಮತ್ತು ಅದು ಅಲ್ಲದೆ ಹಲವಾರು ಯೋಜನೆ ರೈತರ ಪರವಾಗಿ ಆಗಿರ್ಬೋದು, ನೇಕಾರರ ಪರವಾಗಿ ಆಗಿರ್ಬೋದು, ಬಡವರ ಪರವಾಗಿ ಆಗಿರ್ಬೋದು, ಕೂಲಿ ಕಾರ್ಮಿಕರ ಪರವಾಗಿ ಆಗಿರ್ಬೋದು, ಸರ್ವಾಂಗೀಣ ಅಭಿವೃದ್ಧಿಯನ್ನು ಮಾಡೋದಕ್ಕೆ ಇವತ್ತು ನಾವು ಬದ್ಧತೆಯಿಂದ ನಾವು ಕೊಟ್ಟಿರೋ ಮಾತಂತೆ ನಾವು ನಡೀತಾ ಇದ್ದೇವೆ. ಕಳೆದ 1.5 ವರ್ಷದಲ್ಲಿ ಈಗಾಗಲೇ ಇಡೀ ರಾಜ್ಯದ ಜನತೆ ಒಂದು ಶಾಂತಿ, ಸುಖ, ನೆಮ್ಮದಿಯಿಂದ ಬದುಕುವಂಥ ಒಂದು ಸರ್ಕಾರ ಇವತ್ತು ರಾಜ್ಯದಲ್ಲಿ ಬಂದಿದೆ ಅಂತ ಬಹಳ ಹೆಮ್ಮೆಯನ್ನು ಪಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಈ ಒಂದು ಉಪಚುನಾವಣೆಯ ಫಲಿತಾಂಶ ಬರುವ 2028ರ ಒಂದು ದಿಕ್ಸೂಚಿ ಅನ್ನೋ ಮಾತನ್ನು ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದರೆ ಇದೇ ಒಂದು ಆಡಳಿತ ಒಂದು ಬದ್ಧತೆಯಂತ್ರ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಏನು ಕೊಟ್ಟಿರುವಂಥ ಆಡಳಿತ ಮುಂದುವರೆದಲ್ಲಿ ಖಂಡಿತವಾಗಿ 2028ರಲ್ಲೂ ಕೂಡ ಮತ್ತೆ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅನ್ನೋದು ಯಾವುದೇ ಸಂದೇಹ ಇಲ್ಲ. ಆದ ಕಾರಣ ಭಾರತೀಯ ಜನತಾ ಪಕ್ಷದವರು ಈ ಧರ್ಮದ ಆಧಾರದ ಮೇಲೆ ರಾಜಕಾರಣ ಮಾಡೋದು, ಸುಳ್ಳುಗಳನ್ನು ಹೇಳೋದು, ಇವತ್ತು ಕೇಂದ್ರ ಸರ್ಕಾರದ ಏನು ಆಡಳಿತ ಕೂಡ ಇವತ್ತು ಕುಸಿದು ಹೋಗಿದೆ. ಯಾಕಂದರೆ ನರೇಂದ್ರ ಮೋದಿಯವರ ಲೋಕಸಭಾ ಫಲಿತಾಂಶವನ್ನು ನೋಡಿದರೆ ಜನರು ಯಾವ ರೀತಿ ತೀರ್ಪನ್ನು ಕೊಟ್ಟರು ಅನ್ನೋದನ್ನು ಅವರು ಅರ್ಥ ಮಾಡ್ಕೋಬೇಕು. ಈ ಗೊಳ್ಳ ಆರೋಪಗಳನ್ನ, ಸುಳ್ಳುಗಳನ್ನು ಮಾತಾಡೋದು ಬಿಟ್ಟು ಪ್ರಾಮಾಣಿಕತೆ, ನಿಷ್ಠೆಯಿಂದ ನಡೆಯುವಂಥ ಕೆಲಸ ಭಾರತೀಯ ಜನತಾ ಪಕ್ಷ ಮಾಡಬೇಕು.